ಸುಮತಿ, ಸುಮತಿ, ಇವನು ಏನು ಮಾತಾಡಿದ ಗೊತ್ತಾ ನಿನಗೆ? ನಾನು ಈ ಮನೆಯನ್ನು ಬಿಟ್ಟು ಹೋಗ್ಬೇಕಂತೆ. ಸರಿ, ಇಂಥ ಪಾಪಿಗಳಿರುವ ಈ ಜಾಗದಲ್ಲಿ ನಾವಿರುವುದು ಬೇಡ. ಎಲ್ಲಿಯಾದರೂ ದೂರ ಹೋಗಿ ಪುಟ್ಟದೊಂದು ಗೂಡು ಕಟ್ಟಿಕೊಂಡು ಸುಂದರವಾಗಿ ಸಂಸಾರ ಸಾಗಿಸೋಣ. ಬಾ ಸುಮತಿ, ಇರುವುದು ಬೇಡ. ಬಾ.
ರೀ, ನಾನು ನನ್ನ ಮಗನ ಬಿಟ್ಟು ಎಲ್ಲ ಬರಲ್ಲ ಅಂದ್ರೆ ನೋಡಿ, ಕಾಯ ವಾಚ ಮನಸ ವಾಚ ಸಪ್ತ ಪದೇ ತಿಳಿದು ನಿಮ್ಮ ಕೈ ಹಿಡಿದಿದ್ದು ನಿಜ. ಆದ್ರೆ ಯಾಕೋ ಗೊತ್ತಿಲ್ಲ ರೀ, ಹೆತ್ತ ಕಳ್ಳು ಮಗನ ಬಿಟ್ಟು ಬರೋದಕ್ಕೆ ಸಂಕಟ ಪಡ್ತಾ ಇದೆ. ಅವ್ನಿಗೆ ನಾನ್ ಬುದ್ಧಿ ಹೇಳ್ತೀನಿ, ನೀವು ಮನೆ ಬಿಟ್ಟು ಹೋಗೋದ್ ಬೇಡ. ಅವ್ನಿಗೆ ನಾನ್ ತಿಳಿಸಿ ಹೇಳ್ತೀನಿ. ನಿಮ್ಮಪ್ಪ ತಪ್ಪು ಮಾಡಿದಾರೆ ನೀನ್ ಒಪ್ತೀಯೇನೋ? ಇಲ್ಲ ಕಣೋ, ನಿಮ್ಮಪ್ಪ ತಪ್ಪು ಮಾಡಿಲ್ಲ, ಅವ್ರನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ಬೇಡ್ವ. ನಿನ್ನ ಕೈ ಮುಗಿದು ಬೇಡ.
ನಿನ್ನ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತೇನೆ. ಇವನು ಮಾಡಿರೋ ಗಣದಾರಿ ಕೆಲಸಕ್ಕ ಕರೆದು ಹೂವಿನ ಮಾಲೆ ಹಾಕಿ ಸನ್ಮಾನ ಮಾಡಬೇಕಿತ್ತೇನ? ನೋಡು, ನಾನು ಒಳಗೆ ಹೋಗಿ ಫ್ರೆಶ್ ಆಗಿ ಬರುವುದಿಲ್ಲ. ಇವನಿಂದ ಇವನೇ ಮನೆ ಬಿಟ್ಟ ಹೋಗಿರಬೇಕು. ಎಲ್ಲ ಅಂದ್ರೆ
ರೀ, ಇವ್ರ ಜೊತೆನ್ರಿ ಮಾತು? ಫಸ್ಟ್ ಕ್ಲಾಸ್ ಬೋರ್ಮಿಟ ಮಾಡ್ಕೊಡ್ತೀನಿ, ಕುಡಿಯೋರಂತ. ಬರ್ರಿ ಒಳಗೆ.
ಸುಮತಿ, ಐತೇನೆ ಐತೇನೆ ನಿನ್ನ ಮುಖಕ್ಕೆ ಮಂಗಳಾರತಿ. ಸುಮತಿ, ನನ್ ಮಾತು ಕೇಳು. ಈ ನರಕದಿಂದ ಎಲ್ಲಿಯಾದರೂ ದೂರ ಹೋಗೋಣ. ಬಂದು ಬಿಡು ಸುಮತಿ, ಬಂದು ಬಿಡು.
ದಯವಿಟ್ಟು ಬಂದು ತಡೆಯೋ, ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು. ಬಾರೋ, ಬಾ.
ರೀ, ದಯವಿಟ್ಟು ದಯವಿಟ್ಟು ಮನೆ ಬಿಟ್ಟು ಹೋಗೋ ವಿಚಾರ ಮಾತಾಡಬೇಡಿ ಅಂದ್ರೆ ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ.
ಸುಮತಿ, ನಿನ್ನ ಮಗನ ಮೇಲಿನ ಮಮಕಾರ ಇಷ್ಟೊಂದು ಒಳ್ಳೆಯದಲ್ಲ ಕಣೆ, ಇಷ್ಟೊಂದು ಒಳ್ಳೆಯದಲ್ಲ. ನಿನ್ನ ಹೆತ್ತ ಕರುಳು ಈ ಮನೆಯನ್ನು ಬಿಟ್ಟು ಬರಲಿಕ್ಕೆ ಆಗ್ತಾ ಇಲ್ಲ ಅಲ್ವಾ ಸುಮತಿ? ಅದೇ ಕರುಳು, ಅದೇ ನಿನ್ನ ಹೆತ್ತ ಕರುಳು ಮುಂದೊಂದು ದಿನ ನಿನ್ನ ಕತ್ತಿಗೆ ಉರುಳಾಗಿ ಸಂಭವಿಸಬಹುದು. ಬೇಡ ಕಣೆ, ಬೇಡ. ಬಾ, ಎಲ್ಲಿಯಾದರೂ ದೂರ ಹೋಗಿ ಬದುಕೋಣ ಬಾ ಕಣೆ. ಸುಮತಿ, ನಾನೆಷ್ಟು ಹೇಳಿದ್ರು ನೀನು ಬರೋದಿಲ್ಲ ಅಂತ ಹೇಳ್ತಾ ಇಲ್ಲ, ಮಗನನ್ನು ಬಿಟ್ಟು ಬರೋದಿಲ್ಲ ಅಂತೀಯಲ್ಲ. ಆಯ್ತು, ಇರು ಈ ಮನೆಯಲ್ಲಿ ಅದೆಷ್ಟು ದಿನ ಇರ್ತೀಯೋ ಇರು. ಆದರೆ ಒಂದು ಮಾತು, ಈ ಮನೆಯಲ್ಲಿ ನಿನ್ನ ಸ್ವಾಭಿಮಾನಕ್ಕೆ ಯಾವಾಗ ಧಕ್ಕೆ ಬರುತ್ತದೆಯೋ ಆವಾಗ ಈ ಮೇಘ ಸೂರ್ಯನ ಹೃದಯದ ಬಾಗಿಲು ಸದಾ ನಿನಗಾಗಿ ತೆರೆದೇ ಇರುತ್ತೆ ಸುಮತಿ, ಸದಾ ನಿನಗಾಗಿ ತೆರೆದೇ ಇರುತ್ತೆ. ಆಯ್ತು, ನಿನ್ನ ಮಗನೊಂದಿಗೆ ಎಷ್ಟು ದಿನ ಸುಖದಿಂದ ಇರ್ತೀಯೋ ಇರು. ಆಯ್ತು, ನಾನಿನ್ನು ಬರಲ್ಲ ಸುಮತಿ.
ಆಸೆಗಳ ಲೋಕದಲ್ಲಿ ಕಥೆಗಳ ಬರೆಯುತ್ತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ ಬದುಕೇ ಒಂದು.